ಹಾಸಿನ ಮನಗಿದ್ದ ಕನಸೊಂದು ಬಿತ್ತ ನಿನ್ನ ಮ್ಯಾಲ ನನ್ನೆಳ್ಕೊಳ್ಳ. ಕೊಳ್ಳ ಕನಸೊಂದು ಬಿತ್ತು ನಿನ್ನ ಮ್ಯಾಲ ನನ್ನೆಳ್ಕೊಳ್ಳ. ಕನಸೊಂದು ಈ ಬಿತ್ತು ನಿನ್ನ ಮ್ಯಾಲೆ ನನ್ನವ್ವ ನೆನಸೇದಿಯನು ಮನದಾಗ ನನ್ನೆಳ್ಕೊಳ್ಳ. ಕೊಳ್ಳ ನೆನಸೇದಿಯನು ಮನದಾಗ ನನ್ನೆಳ್ಕೊಳ್ಳ. ಗುಡ್ಡದ ವಾರಿಲೆ ಒಡ್ಡ ಇಳಿಯಕಿನಾರ ನಿದ್ದೆ ಗಣ್ಣಿನ ಕರಿಯಲ್ಲ ನನ್ನೆಳ್ಕೊಳ್ಳ. ಕೊಳ್ಳ ನಿದ್ದೆ ಗಣ್ಣಿನ ಕರಿಯಲ್ಲ ನನ್ನೆಳ್ಕೊಳ್ಳ. ನಿದ್ದಿನ ಗಣ್ಣಿನ ಕರಿಯಲ್ಲ ಕಾಲುಗಳು ಪಿಲ್ಯಾದ ಮಣಿ ಒಳದಾವೋ ನನ್ನೆಳ್ಕೊಳ್ಳ. ಕೊಳ್ಳ ಪಿಲ್ಯಾದ ಮಣಿ ಒಳದಾವೋ ನನ್ನೆಳ್ಕೊಳ್ಳ. ಗಚ್ಚಿನ ಗುಡಿಯವ್ವ ಮುತ್ತಿನ ಪಲ್ಲಕ್ಕಿ ಎಲ್ಲಿಗೆ ನಡೆದೊಡುವುದೇಳ ನನ್ನೆಳ್ಕೊಳ್ಳ. ಕೊಳ್ಳ ಎಲ್ಲಿಗೆ ನಡೆದೊಡುವುದೇಳ ನನ್ನೆಳ್ಕೊಳ್ಳ. ಎಲ್ಲಿಗೆ ನೀನು ಒಳದೇಳಿನ ಕೈಯನ ಬಂಗಾರ ಬಳಿ ಒಳದಾವೋ ನನ್ನೆಳ್ಕೊಳ್ಳ. ಕೊಳ್ಳ ಬಂಗಾರ ಬಳಿ ಒಳದಾವೋ ನನ್ನೆಳ್ಕೊಳ್ಳ. ಚಲವ ಚಂದ್ರ ಗೊಂಬೆ ಕಣ್ಣೇಳ ಗುಳಗಂಜಿ ಕಲ್ಲ ಗುಡ್ಡದ ಕೊರವಂಜೆ ನನ್ನೆಳ್ಕೊಳ್ಳ. ಕೊಳ್ಳ ಕಲ್ಲ ಗುಡ್ಡದ ಕೊರವಂಜೆ ನನ್ನೆಳ್ಕೊಳ್ಳ. ಕಲ್ಲೇಳ ಗುಡ್ಡದ ಕೊರವಂಜೆ ಕೊರಳನ ಕವಡೆಯ ಮಳ ಒಳದಾವೋ ನನ್ನೆಳ್ಕೊಳ್ಳ. ಕೊಳ್ಳ ಕವಡೆಯ ಮಳ ಒಳದಾವೋ ನನ್ನೆಳ್ಕೊಳ್ಳ. ಘಟದ ಕಲ್ಲಿನ ಕಂಬ ಜಂಬ ಜೋಗಳ ಬಾವಿ ಎಂಬುಳದಂದ ಎಳದೆವ್ವ ನನ್ನೆಳ್ಕೊಳ್ಳ. ಕೊಳ್ಳ ಜಾಗೊಳ್ಳೆದಂದ ನೆನದೆವ್ವ ನನ್ನೆಳ್ಕೊಳ್ಳ. ಬ್ಯಾಡ ಬೇಡದಾರ ಬೆನ್ನತ್ತಿ ಬಂದೆವ್ವ ಧಾರವಾಡದ ದಾರ್ಯಾಗೋ ನನ್ನೆಳ್ಕೊಳ್ಳ. ಕೊಳ್ಳ ಧಾರವಾಡದ ದಾರ್ಯಾಗೋ ನನ್ನೆಳ್ಕೊಳ್ಳ. ದಾರನೆ ವಾಡದ ದಾರೆ ನನ್ನ ಕರಿಯಲ್ಲ ಹೊನ್ನ ಕೊಡ್ತೇನೆ ಬೇಡ ಬೆನ್ನ ನನ್ನೆಳ್ಕೊಳ್ಳ. ಕೊಳ್ಳ ಚಿನ್ನ ಕೊಡ್ತೇನೆ ಬಿಡು ಬೆನ್ನ ನನ್ನೆಳ್ಕೊಳ್ಳ. ಹೊನ್ನ ಕೊಟ್ಟರವಲ್ಲ ಚಿನ್ನ ಕೊಟ್ಟರವಲ್ಲ ಚೌರಕ್ಕ ತಕ್ಕ ಹಾಳಾಗೋ ನನ್ನೆಳ್ಕೊಳ್ಳ. ಕೊಳ್ಳ ಚೌಡಿಕಿ ತಕ್ಕ ಹಾಳಾಗೋ ನನ್ನೆಳ್ಕೊಳ್ಳ.
ಚವಡಿಕೆ ಈತ ಕಾಳನಾದರ ಹೊಯ್ಸಾಲ ನನ್ನ ತವರೂರ ನನ್ನೆಳಕೊಳ್ಳ. ಕೊಳ್ಳ ಹೊಯ್ಸಾಲ ನನ್ನ ಹುಟ್ಟೂರ ನನ್ನೆಳಕೊಳ್ಳ. ಹೊಯ್ಸಾಲ ಈ ನನ್ನ ಹುಟ್ಟೂರ ಕೊಳಕುಟಿಗೆ ಹೊನ್ನಿನ ರಾಶಿ ತಿರುವ್ಯಾಳೆ ನನ್ನೆಳಕೊಳ್ಳ. ಕೊಳ್ಳ ಮುತ್ತಿನ ರಾಶಿ ತಿರುವ್ಯಾಳೆ ನನ್ನೆಳಕೊಳ್ಳ. ನನ್ನ ತವರ ಮನೆ ತಣ್ಣಾಗ ಇರಲೆಂದ ತಣ್ಣೀರ ಮನೆದ ಮಡಿ ಉಟ್ಟ ನನ್ನೆಳಕೊಳ್ಳ. ಕೊಳ್ಳ ತಣ್ಣೀರ ಮೆಣದ ಮಡಿ ಉಟ್ಟ ನನ್ನೆಳಕೊಳ್ಳ. ಕೆಂಪ ಸೀರೆಯನ್ನುಟ್ಟು ಗುಂಪ ನೀಲಿ ಮಾಡಿ ಹಂಪಿ ಹೊಳೆಯಾಗ ಜಳಕವ ನನ್ನೆಳಕೊಳ್ಳ. ಕೊಳ್ಳ ಹಂಪಿ ಹೊಳೆಯಾಗ ಜಳಕವ ನನ್ನೆಳಕೊಳ್ಳ. ಹಂಪಿಯ ಹೊಳೆಯಾಗ ಜಳಕಾದಿ ಮಾಡಾಗ ನೆಂಪಾದವೇನು ನನ್ನು ಮ್ಯಾಲ ನನ್ನೆಳಕೊಳ್ಳ. ಕೊಳ್ಳ ನೆಂಪಾದವೇನು ನನ್ನು ಮ್ಯಾಲ ನನ್ನೆಳಕೊಳ್ಳ. ಖಂಡ ಬಂಡದ ಸೀರೆ ಕೊಂಡೆಯ ಕುಪ್ಪಸ ಬಂಡಾರ ಬಟ್ಟ ಹಣಿ ಮ್ಯಾಲ ನನ್ನೆಳಕೊಳ್ಳ.
ಏ ಬಂಡ.
ಯಾರ ಬಟ್ಟ ಹಣಿ ಮ್ಯಾಲ ನನ್ನೆಳಕೊಳ್ಳ. ಬಂಡಾರ ಈ ಬಟ್ಟ ಹಣಿ ಮ್ಯಾಲ ಹಚ್ಕೊಂಡು ಬರುವ ಬಂಡಿಗೆ ತರುಬ್ಯಾಳ ನನ್ನೆಳಕೊಳ್ಳ. ಕೊಳ್ಳ ಬರುವ ಬಂಡಿಗೆ ತರುಬ್ಯಾಳ ನನ್ನೆಳಕೊಳ್ಳ. ಬರುವಂತ ಬಂಡಿಗೆ ತರಬೀತ ಕೇಳಾಳ ಗಂಡ ಜೋಗ್ಯಾಕ ಬರಲಿಲ್ಲ ನನ್ನೆಳಕೊಳ್ಳ. ಕೊಳ್ಳ ಗಂಡ ಜೋಗ್ಯಾಕ ಬರಲಿಲ್ಲ ನನ್ನೆಳಕೊಳ್ಳ. ಮಡದಿ ಮಕ್ಕಳ ಬಿಟ್ಟ ತಂದೆ ತಾಯಿನ ಬಿಟ್ಟ ಬಂಗಾರದಂತ ಬಳಗ ಬಿಟ್ಟ ನನ್ನೆಳಕೊಳ್ಳ. ಕೊಳ್ಳ ಬಂಗಾರದಂತ ಬಳಗ ಬಿಟ್ಟ ನನ್ನೆಳಕೊಳ್ಳ. ಬಂಗಾರದೇ ಅಂತ ಬಳಗನ ಬಿಡಲಾರೆ ತಾಯಿ ನಿನಗಿರಿಗೆ ಬರಲಾರೆ ನನ್ನೆಳಕೊಳ್ಳ. ಕೊಳ್ಳ ದೇವಿ ನಿನಗಿರಿಗೆ ಬರಲಾರೆ ನನ್ನೆಳಕೊಳ್ಳ. ಒಳ್ಳೆ ನಂದವರಿಗೆ ಕಳ್ಳನಗಳ ಮಾಯಿ ಕೆಂಡದ ಕೊಡ ವರಶಾಳು ನನ್ನೆಳಕೊಳ್ಳ. ಕೊಳ್ಳ ಕಿಚ್ಚಿನ ಕೊಡ ಹೊರಶಾಳು ನನ್ನೆಳಕೊಳ್ಳ. ಸದಾನಂದಿ ಉದಯ ಉದಯ ಉದಯ.